ಮೊನ್ನೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ ಮೊನಾಲಿಸಾ.
ಓ, ಆ ಮಣಿ ವ್ಯಾಪಾರದವಳು.
ಆ ನನ್ನ ತಂಗಿ.
ಹೌದಾ?
ನಿಮಗೊಂದು ಬಂಗಾರದ ಉಂಗುರ ನಮ್ಮ ಲೆಕ್ಕದಲ್ಲಿ.
ಎಂತ ಔದಾರ್ಯ ಮರತಿ ನಿಂದು.
ಇಟ್ಟುಕೊ.
ಏನು ಔದಾರ್ಯ ನಿಂದ! ಆಹಾ, ಒಳ್ಳೆ.
ಕೊಡುವುದು ಹೌದು, ಹಾಕೊಳ್ಳಿಕ್ ಜಾಗವೇ ಇಲ್ವಲ್ಲ.
ಹಾ. ಕದ್ದಿಯ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು? ದಿನ ರಾತ್ರಿ ಕನಸಲಿ ಬರುವೆ, ಬರುತ್ತೆನ್ನ ಮನವನೀ ಸೆಳೆವೆ. ಆ.
ಸರಿಯಾ?
ವಿದೇಶ ಭಾಷೆ ನಿನಗೆ ಬಂದ್ರೆ ಮಾತ್ರ ಮಾತಾಡು, ಆಮೇಲೆ ಮಾತಾಡಿ ಪೆಟ್ಟು ತಿನ್ಬೇಡ.
ನನಗೆ ನಿನ್ನ ಮಾತು ಅರ್ಥ ಆಗ್ತದೆ, ಈ ಗಂಡಸರು ಮಾತು ಅರ್ಥ ಆಗುದಿಲ್ಲ.
ಹಾ ಹಾ.
ಇಲ್ಲಡ, ನೀನು ಸುತ್ತಿ ಬಳಸಿ ನೊಂಜಿನ ಮಾತಾಡಬೇಡ ನೀನು.
ಬಂದಳು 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 ಬಂದಳಮ್ಮ ಸುಂದರಾಂಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ, ಚಂದ್ರ ಚಕೋರಿಯು ಅಂಗವಿಲಾಸಿಯು ತರಕಲಾಪವು ಇರೋ ವಿನೋದವು. ಬಂದಳು, ಆಹಾ, ಬಂದಳು ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಈ ದೇಶ, ನಮ್ಮದ್ದು ಈ ದೇಶ ಅಲ್ಲ,
ಹಾ, ನಮ್ದಿದೇ ದೇಶ. ಗೊತ್ತಾಯ್ತು, ನೀವೊಂದು ಪರದೇಶ ಅಂತ.
ನಮ್ಮದು ವಿದೇಶ, ಟೆಂಪ ದೇಶ.
ಏನು? ಡ್ಯಾಂಪಾ ದೇಶ.
ಹೌದು, ಅಲ್ಲಿಯ ಅಧಿಕಾರಿ ನಮ್ಮ ಅಪ್ಪ.
ಅಧಿಕಾರಿ ಅಪ್ಪ.
ಆ ಟೊಂಪ.
ಅಪ್ಪ ಟೋಂಪ.
ಆ ಅಮ್ಮ ಪಿಂಪ.
ಅಮ್ಮ ಎಂತ ಎಲ್ಲ ಪೊಂಪಂ ಸಂತಾನವೇನೆ.
ಆ ನಾನು ಕಿಸವ.
ನೀ ಕೀಸುದ?
ಕೀಸುದು ನೀವು ಹರಿಕಾವು.
ಇಲ್ಲ, ಅದಿಲ್ಲೆಗೆ.
ಕಿಸವ.
ಕೀಸವ.
ಆ ನನಗೊಬ್ಬಳು ತಂಗಿ ಇದ್ದಾಳೆ.
ತಂಗಿ ಅಂತ ಕೀಸುದ?
ಅಲ್ಲ, ಮೊನ್ನೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ ಮೊನಾಲಿಸಾ.
ಓ, ಆ ಮಣಿ ವ್ಯಾಪಾರದವಳು.
ಆ ನನ್ನ ತಂಗಿ.
ಹೌದಾ?
ಅವಳು ಅಲ್ಲಿ, ನಾನು ಇಲ್ಲಿ.
ಆಹಾ.
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಸುಳ್ಳಲ್ಲ, ಯಾರು ಓಡಿಸ್ರೇನೆ?
ಅದು ಅಲ್ಲ, ನಿಮ್ಮ ನಾಡಿನಲ್ಲಿ ನೋಡಲಿಕ್ಕೆ ಎಲ್ಲ ಸುಂದರ ವಸ್ತು ಬಹಳ ಉಂಟು.
ನಮ್ದು ಬಿಡು, ನಿತ್ಯ ನೂತನ ಇಲ್ಲಿ.
ಅದಕ್ಕೆ ಅಲ್ಲಿಂದ ನಾನು ಇಲ್ಲಿಗೆ ಬಂತು.
ಹಾಂ ಹಾಂ.
ಹೌದು, ನೀವು ಇದು ಮಾಡುವವರಲ್ಲ,
ಇಲ್ಲಿ ಅದೆಲ್ಲ ಮಾಡುದಿಲ್ಲ ನನಗೆ.
ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ, ಹೌದು.
ಹಾಡುವಾಗ ತಾಳ ಹಾಕೋದು.
ನಿಮ್ಮ ಗಾನವನ್ನು ಕೇಳಿ ನಾನು ಪುಳಕಿತನಾದೆನು.
ಯಾವ ಕಿತ?
ಪುಳಕಿತ.
ಹೋಗಿದ್ದ.
ಆ ನಿಮ್ಮ ಅಭಿಮಾನಿ.
ಅಭಿಮಾನಿ.
ಆ ನೀವು ನಮ್ಮ ದೇಶಕ್ಕೆ ಒಮ್ಮೆ ಬನ್ನಿ.
ಅಡ್ಡಿಲ್ಲ, ಬರುವ.
ಆ ನಿಮ್ಮ ಅಭಿಮಾನಿಯಾಗಿ ನಿಮಗೇನನ್ನು ಕೊಡಲಿ?
ಅದೆಲ್ಲ ನಾನು ಕೇಳಿ ಪಡೆಯುವುದೇನೆ.
ನಿಮಗೊಂದು ಬಂಗಾರದ ಉಂಗುರ ನಮ್ಮ ಲೆಕ್ಕದಲ್ಲಿ ಇಟ್ಟುಕೊ.
ಎಂತ ಔದಾರ್ಯ ಮರತಿ ನಿಂದು. ಏನು ಔದಾರ್ಯ ನಿಂದ! ಆಹಾ, ಒಳ್ಳೆ.
ಕೊಡುವುದು ಹೌದು, ಹಾಕೊಳ್ಳಿಕ್ ಜಾಗವೇ ಇಲ್ವಲ್ಲ.
ಹಾ, ಜಾಗನ ಮಾಡ್ತೆ ಎಲ್ಲಾದ್ರೂ, ಅದು ತೊಂದರೆ ಇಲ್ಲ.
ಜಾಗ ಮಾಡಿ ಹಿಂಜಾಗ ಮಾಡುದು ಇಳುದಕ್ಕೆ ಎಲ್ಲಿಗೆ ಆಗ್ತದೆ ಅಲ್ಲಿಗೆ ಹಾಕೊಳ್ಳಿ. ಓ ಮೊದಲೇ ಹಾ ಇಟ್ಟುಕೊಳ್ಳಿ ಬಂಗಾರದ ಉಂಗುರ.
ಮದ್ದಳೆ ಮದ್ದಳೆ. ಹಾ ಹಾ. ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ ಬರುತ್ತೆನ್ನ ಮನವನಿ ಸೆಳೆವೆ. ಆ ಆ ಆ
ಆಹಾ,
ಎಂತ ನೀವೊಳ್ಳೆ ಕೋಳಿ ಹೆಂಟೆ ಮೊಟ್ಟೆ ಇಡ್ಲಿಕ್ಕೆ ಮಾಡ್ದಾಗ ಉಂಟು.
ಅದು ಹೂಂಜ ಪಕ್ಕದಲ್ಲೇ ಉಂಟಲ್ಲ.
ಆ
ಆ, ಅದಕ್ಕೆ ಯಾರೋ ಬೇಕಂತ ಹೀಗ್ ಮಾಡ್ತಾ ಉಂಟು. ಇದರಲ್ಲೇ ಮುಂದೋಗ್ತೇನೆ ನೋಡುವ.
ಸರಿ ಆಯ್ತಲ್ಲ? ನೀನು ಬರುವಾಗ ಒಂದಿಟ್ಟು ದೊಡ್ಡ ಕಬ್ಬಣ ತುಂಡು ಕೊರ್ಲಿ ಕಟ್ಕಡೆ ಬಾ.
ನಾಳೆ ದಿವಸ ನೀವೇ ಮಾಡಿ, ನಾಳೆ ನೀವೇ ಮಾಡಿ ಕೊಡಿ.
ನಂಗೆ ತಾಂತ್ರಿಕ ಕೆಲಸ ಒಂದು ನೋಡಿ. ಆಗ್ಲಿ.
ಬಾಂಗ್ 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 ಮೆತ್ಲು ಮೆತ್ಲು ಚೋಂಡು ಚೋಂಡು.
ಎಂತ ಬಾಂಗ್? ಭಾಗವತರು, ಮದ್ದಳೆಗಾರರು, ಚೊಂಡೆಗಾರರು.
ಹಾ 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 ಒಯ್ಕ್.
ಅದು ಗೊತ್ತುಂಟಲ್ಲ.
ಹಾ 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 ಭಾಗವತ್ರೆ, ಇಲ್ಲಿ ನೋಡುದು ಅಂತ ಅಲ್ಲಿ ನೋಡಿ ಭಾಗವತ್ರೆ.
ಎಂತ?
ಅಯ್ಯ ಬಾ ಅಯ್ಯ ಬಾ.
ಏ, ಅವಳು ಸುದ್ದಿಗೆ ಹೋಗ್ಬೇಡುವ ಮರೆಯ.
ಹಾ
ಅವಳು ಈ ದೇಶದ ಹುಡುಗಿ ಅಲ್ಲ, ಅವಳು ವಿದೇಶದಿಂದ ಬಂದ ಹುಡುಗಿ.
ಹಾ ಹೌದಾ
ಆಮೇಲೆ ನೀನೇನಾದರೂ ಹೋಗಿ ಹೆಚ್ಚು ಕಡಿಮೆ ಮಾಡಿ ಒಳಗೆ ಹೋದ್ರೆ ಮತ್ತೆ ಪಕ್ಕನೆ ಹೊರಗೆ ಬರುವುದಿಲ್ಲ.
ಹೌದಾ?
ಜಾಗ್ರತೆ ಮಾಡ್ಕೋ.
ವಿದೇಶದ್ದ ಭಾಗವತ್ರೆ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಅವಳು ಸುದ್ದಿ ಬೇಡ ಮರೆ. ಎಂತ ಎಂತ
ಈ ಕಡೆದೆಲ್ಲ ನೋಡಾಯ್ತು, ಆ ಕಡೆದೊಂದು ನೋಡಿದಾಗ
ಎಂತ ಜೀವಮಾನ ಪೂರ್ತಿ ಎದುರೇ ತಗೊಂಡಿಲ್ಲ. ಶಾಂತ ಬಾಬು
ವಾ!
ಎಂತ ಮಾಡಿದೆ?
ಮಾತಾಡ್ಸುದು. ಓ
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗ ಬಾರೆ. ತಯತದಿನ ತಾಂ ತಾಂ ತದಿನ ತಾಂ ತಾಂ ತದಿನ ತಾಂ ತಾಂ ತದಿನ ತಾಂ ದಿನ ತಾಂ ದಿನ ತಾಂ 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 ತದಿನ ತಾಂ ತಾಂ ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು ಕಂಠವು ತಂಪು, ಕೂದಲು ಕೆಂಪು ಕಂಠವು ತಂಪು, ಮೋದದಿ ಬಾಚಿನ್ನ. ಕೂದಲು ಕೆಂಪು ಕಂಠವು ತಂಪು, ಮೋದದಿ ಬಾಚಿನ್ನ. ಕೂದಲು ಕೆಂಪು ಕಂಠವು ತಂಪು, ಮೋದದಿ ಬಾಚಿನ್ನ.
ಮಂಗನ ಮಾಡ್ಲಿಕ್ಕೆ ನೋಡ್ದ ಮಂಗ ಆಗುವ.
ನೀನು ಸರಿ ಕಾಲು ಏತುವುದೇ ಇಲ್ಲ.
ಇದು ಏತುದು?
ಕೊನೆಗೆ ಏತ್ಲಿಕ್ಕೆ ಹೋದ್ರೆ ಮಂಗನೇ ಮಾಡ್ತಾವ. ಅದಕ್ಕೆಲ್ಲ ಈಗಂದ ಇದ.
ಏ, ನೀನು ಒರಿಸ್ಸಾ.
ಇಲ್ಲಪ್ಪ, ನಾ ಇಲ್ಲೇ ಅವನೇ.
ಒರಿಸ್ಸಾ ಬೇಡ ಇಲ್ಲಿ.
ಎಲ್ಲಿ ವರ್ಷಿದ್ದು?
ನೀನೇನೋ ಮೇಟಿಕೊಂಡು ಬಂತಲ್ಲ.
ಮೀಟಿಕೊಂಡು ಅಲ್ಲ, ಮೆಟ್ಟಿಕೊಂಡು.
ನೀನು ಒರಿಸ್ಸಾ ಬೇಡ.
ಏ, ಅದಲ್ಲ, ನಂದು ಇಲ್ಲಿಂದನೇ ಪ್ರಾರಂಭ.
ಏನು?
ಇದು ಇವಳೆ.
ಅವಳೇ ಇವಳಲ್ಲ, ನಾನು ಈ ದೇಶದವಳಲ್ಲ.
ಮತ್ತೆ?
ನಾನು ವಿದೇಶದವಳು.
ಹಾ ಹಾ ಹಾ.
ಡ್ಯಾಂಪ ದೇಶ.
ಟೆಂಪ.
ಡ್ಯಾಂಪ ದೇಶ.
ಟ್ಯಾಂಪ್ ದೇಶ.
ನಮ್ಮ ಅಪ್ಪ ಅಲ್ಲಿ ಅಧಿಕಾರಿ ಟೊಂಪ.
ಅಪ್ಪ ಟೊಂಪ.
ಅಮ್ಮ ಪೀಂಪ.
ಅಮ್ಮ ಪೀಂಪ.
ಆ.
ಅಜ್ಜ ಹೇಂಪ.
ನೀನು ಗಣಗಾಂಪ.
ಅಲ್ಲ, ಹೊಂದಾಣಿಕೆ ಹೇಗೆ ಅಲ್ವಾ?
ಅದು ಅಲ್ಲ.
ಹಾ ಹಾ.
ನನ್ನ ಹೆಸರು ಕಿಸವ.
ಅಡ್ಡಿಲ್ಲ.
ಕಿಸವ.
ಅಡ್ಡಿಲ್ಲ.
ವಿದೇಶ ಭಾಷೆ ನಿನಗೆ ಬಂದ್ರೆ ಮಾತ್ರ ಮಾತಾಡು, ಆಮೇಲೆ ಮಾತಾಡಿ ಪೆಟ್ಟು ತಿನ್ಬೇಡ.
ಹೌದು ಮಾರ್ರೆ, ಎಂತ ಮಾಡಿ? ಹಾ, ದುಪ್ಪಡಿಂದ ಪಡ್ಸಿಂದ ಕಾಕ ಪಡ್ತ ಕರ್ತ ಕಾ ಪಡ್ತಕ್ಕೆ ದಪ್ಪಡ ಸಾ ಪಡ್ದಿಂದ ಪಡ್ತ ದಪ್ಪಡ ಸಾ ಗೋಲಿ ಬಜಿ ಪಡ್ದಿಂದ ಚಾ ಚಾ ಪಡ್ದ ಕಾ ಪಡ್ದಿಂದ ಕ್ಯಾ ಪಾಕತೆ ದಪ್ಪಡ ಸಾ ಪಡ್ದ ಕ್ಯಾ ಎಲ್ಲ ದೊಡ್ಡ ಆಯ್ತು ಆಯ್ತು.
ಹೇಳಿದೆ ಹೌದಾ? ಶುರು ಮಾಡಿದೆ ನೀನು.
ಅಯ್ಯಪ್ಪ,
ಮುಂಡಕ್ಕಿ ಉಪ್ಪುಕರಿ ಗೋಲಿ ಬಜಿ ನೀನು ಹೇಗಿತ್ತ?
ಇದು ಬೇಗ ಇತ್ತು ಭಾಗವತ್ರ. ಅಯ್ಯಪ್ಪ,
ಅಲ್ಲ, ನಂಗೆ ಸಣ್ಣ ಅನುಮಾನ ಮರೆ, ಇದು 100ಕ್ಕೆ 100 ಹೆಣ್ಣು ಹೌದಾನೆ ಇದೆ?
ಎಂತ? ನನಗೂ ಅನುಮಾನ ಭಾಗವತ್ರೆ.
ಮತ್ತದ್ರ ಸುದ್ದಿ ಹೋಗ್ಬೇಡ, ಬೇಡ ಬೇಡ.
ಆದ್ರೂ ಚಂದ ಇದ್ಲಲ್ಲ ಮಾರ್ರೆ ಬಿಡ್ಲಿಕ್ಕೆ.
ನಿನ್ನ
ಇದ ನಾನೊಂದು ಮಾತು ಹೇಳಬೇಕು ಅಂತಿದ್ದೆ.
ಏನು?
ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ.
ಆ. ಆ. ಅದಕ್ಕೇನು?
ನನ್ನನ್ನು ಮದುವೆಯಾಗುವುದಕ್ಕೆ ನಿನ್ನ ಒಪ್ಪಿಗೆ?
ಆ. ನಾನು ಮದುವೆ ಆಗಬೇಕು.
ಹೌದು.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ.
ಪರದೇಶಿ ಹುಡುಗ ಬಾ ಬಾ, ಪರದೇಶಿ ಹುಡುಗ ಬಾ, ಕರಿಬಣ್ಣ ಚೆಲುವ ಬಾಬಾ, ಕರಿಯಣ್ಣ ಕರಿಬಣ್ಣ ಕರಿಯಣ್ಣ ಚೆಲುವ ಬಾಬಾ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೇ ಚಿನ್ನ, ಕರಿಬಣ್ಣ ಚೆಲುವ ಬಾಬಾ.
ನನ್ನನ್ನು ನೀನು ಮದುವೆ ಆಗುತ್ತಿ.
ಹೌದು.
ನಾನು ವಿದೇಶದವಳು, ನೀನು ಈ ದೇಶದವ.
ಹಾ ಹಾ,
ನಾವಿಬ್ಬರು ಮದುವೆ ಆದ್ರೆ ಅದು ಮಿಶ್ರ ತಳಿ ಆಗುದಿಲ್ಲ.
ಸುಮ್ಮನೆ ನೀನ.
ಹಾ,
ಅದೊಂದು ಯಾವ ತಳಿ ಆಗ್ತದೆ ಅಂತ ಇಬ್ರು ಸೇರಿ ನೋಡೇ ಬಿಡುವ.
ಆದ್ರೆ ನನಗೆ ಪ್ರಾಚೀನ ವಸ್ತು ಎಲ್ಲ ನೋಡಬೇಕು, ಅದು ತೋರಿಸಬೇಕು.
ಹಾ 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 ಹಾ, ಹೌದಾ ಹೌದಾ?
ಹಾಗಿದ್ರೆ ಮಾತ್ರ ನಾನು ಬರುವುದು. ಹಳೆಯ ಆಭರಣ ಬೇಕು. ಹಾ
ಸತ್ಯ ಹೇಳ್ಬೇಕು ಅಂತ ಆದ್ರೆ ನನ್ನಲ್ಲಿ ಯಾವ ವಸ್ತು ಇಲ್ಲ ಕೊಡ್ಲಿಕ್ಕೆ.
ಹಾ,
ಇದ್ದವರೊಬ್ಬರಿದ್ದಾರೆ, ಅವರನ್ನು ತೋರಿಸಿದ್ರೆ ನೀನು ಬಾ ಹೀಗೆ
ಹಣ ಕೊಡ್ತೇನೆ.
ಏ ವೈಕುಂಠ ಕೊಡ ಬಡ್ಡಿ ಅಸಲಲ್ಲ ಇವತ್ತೇ.
ಎಂತ ಸಾಯ್ತಾ ಹಣ ಹಣ ಸರಿಯಾ, ಹಣ ಹಣ ಅಂತ ಸಾಯ್ತಾ.
ಕೊಡ ಕೊಡ.
ಇವತ್ತು ನನ್ನ ಮಾತು ನೀ ಕೇಳಿದೆ ಹೌದು ಅಂತ ಆದ್ರೆ ಹಣದೆಲ್ಲ ನೀನು ಹೆಣ ಸುಡಬಹುದು.
ಹಾ. ಏ ಎಂತ?
ಹಾಗೆಲ್ಲ ನಿನ್ನೆಲ್ಲ ಆಭರಣ ಉಂಟಲ್ಲ, ಅದನ್ನೆಲ್ಲ ತಕೊಳ್ಳಿಕ್ಕೆ ಒಬ್ಬರು ಬಂದಿದ್ದಾರೆ, ಅವ್ರು ಹಣ ಕೊಡ್ತಾರೆ.
ಹಾ ಹೌದೇನಾ? ಹಾ ಎಲ್ಲಿದ್ದಾರೆ ಎಲ್ಲಿದ್ದಾರೆ?
ಹಾ, ಅವರೆಲ್ಲ ನೋಡು.
ಹಾ ಹಾ ಹಾ, ಬನ್ನಿ ಬನ್ನಿ ಬನ್ನಿ.
ಏ ನೀ ದೂರ ನಿಂತ್ಕೊಳ್ಳ ಮಾರ್ರೆ, ಸಾಯ್ತಾ ಮಾರ್ರೆ.
ನೀ ದೂರ ಸಾಯ ನೀನು.
ಏ, ನೀನು ಇಲ್ಲಿ ಕೂತಿಕೋ.
ನಾನಿಲ್ಲೇ ಕೂತಿಕೋತೀನಿ.
ಏ ಮದುವೆ ಹುಡುಗ ನಾನು ಇಲ್ಲಿದ್ದೇನೆ,
ನೀನು ಆಮೇಲೆ ಮದುವೆಯಾಗ ಮೊದಲು ಅವನು ಕೂತಿಕೊಳ್ಳಲಿ.
ಹಾ,
ನಮ್ಮ ಮರ್ಯಾದೆ
ನೀನು ಮೊದಲು ತೋರಿಸು ಹಳೆಯ ಆಭರಣ.
ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಹೌದಾ?
ಅದು ಎಲ್ಲ ನೀನೇ ಮಾಡು.
ಇದು ಹಳೆ ಗಂಟು ಹಾಗೆ ಇರ್ಲಿ ಅದ.
ಹೊಸ ಗಂಟು ನಿಮ್ಮ ಅಪ್ಪ ಮನೆ.
ಇದು ತೋರಿಸು ಮೊದಲು. ಇದು ಹಳೆಯ ಆಭರಣ.
ಹೌದೌದು.
ಹೇಳುವುದೇ ಬೇಡ, ಹಳೆಯ ಆಭರಣವೇ.
ಹಾ ಹಾ,
ಹೇಗುಂಟು ನಮ್ಗದಲ್ಲಿ
ಇದು ನಿಮಗೆ ಎಲ್ಲಿಂದ ಬಂತು?
ಅದು ಅಲ್ಲಿ ನಾವಿಮ
ನಾವಲ್ಲಿ ನಾವು ಮಾತಾಡುವಾಗ ಅದು
ಒಡವೆ ಇದನ್ನು ಕದ್ದು ಎಲ್ಲಿಯೋ ಎಲ್ಲಿ ಕದ್ದು ಎಲ್ಲಿ? ಒಡವೆ ಇದನ್ನು ಕದ್ದೋದೆಲ್ಲಿ ನುಡಿಯೋ ಬೇಗನೆ, ನೀ ನುಡಿಯೋ ಬೇಗನೆ, ಬಡಿದು ಕೊಲುವೆ ಸುಳ್ಳ ನಾಡೆ ನುಡಿಯೋ ನಿಜವನ್ನೇ.
ಕಿಶುವ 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 ಕಿಶುವ
ತಿರುಗಿಸಿ ಒಂದು ಬೆಟ್ಟೆ ಅಂದ್ರೆ ಇಲ್ಲಿಂದ ಕೀಸ್ಬೇಕು ಪಾಪಿ ಮಕ್ಕಳೇ.
ಎಂತಾಯ್ತು ಕಿಶುವ?
ಕಿಸವಾ ತಿರುಗಿಸು.
ತಿರ್ಗೆ ತಿರ್ಗೆ.
ವಾಸುಕಿ.
ಹಾ.
ಟ್ಯಾಂಪಾ ದೇಶ, ಪಾಂಡ್ಯ ದೇಶ, ಅಲ್ಲಿ ಆಭರಣ ಕದ್ದಿಟ್ಕೊಂಡು ನಾಟಕ ಮಾಡ್ತೀರಿ ಅಲ್ವಾ?
ಹಾ. ಹಾ, ನಮ್ಮ ಮಂಗನ ಮಂಗನೇ ಆತದ ಮಾರಾಯ.
ಮೈದಿನಿ ಹೇಗೆ?
ತ್ರಿವೇಶ ಒಳ್ಳೇದಾಗ್ತದೆ ನಿನಗೆ.
ಹೌದಾ?
ನೀನಿನ್ ಇದೇ ಮಾಡುದು ಒಳ್ಳೇದು ಅಂತ.
ನಾ ಇದನ್ನೇ ಮಾಡ್ರೆ ಅಂತ ಮಾಡ್ತೀರೇನಪ್ಪ?
ಅವ್ರು ಬೇರೆ ಮಾಡ್ತಾರೆ, ನೀವು ಮಾಡೋರ್ ವಿಚಾರ ಬೇಡ, ನೀನು ಮಾಡುದಿದೆ ಅಂತ.
ಎಲ್ಲಿ ಬಳೆ ಮಾಡ್ತಾರೆ? ನಾನು ಮಾಡಬೇಡ, ನನಗೂ ಬೇರೆ ಕೆಲಸ ಉಂಟು.
ಸುಮ್ಮನೆ ಇದೇ ಮಾಡಿ ನೀನು.
ನಂಗೆ ಆ ಕೆಲಸ ಸಾಕು ನನಗೆ.
ಅಲ್ಲ, ಈಗ ಕಳ್ಳರು ಸಿಕ್ಕಿಲ್ಲ ಅದೇ ಹೇಳು.
ಹೌದು, ಕಳ್ಳಲ್ಲ, ಇವನ ಹತ್ರ ಉಂಟು ಆಭರಣ. ಪಾಪಿ ಮಗ ಹೇಳುವುದಿಲ್ಲ ಯಾರು ಕೊಟ್ರು ಅಂತೇಳಿ.
ಹೌದಾ? ಹಾ.
ಹೇಳ್ತೀಯಲ್ವಾ?
ಅದು ಆಭರಣ ನಮಗಲ್ಲಿ ನಾವು
ಬಡ್ಡಿ ಬಂಗಾರಪ್ಪ ವೈಕು.
ನಾನೇ.
ಏನ್ ಚಿನ್ನ, ಚಿಟ್ಟಾಣಿ ಚಿನ್ನ,
ನೀವು ಓ, ಇದ್ಯಾವ್ದ ಇದು? ಇದ್ಯಾವ್ದು ಇದು?
ಕಿಶುವ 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 ಕಿಶುವ.
ನಾನೇ ಕಿಸವ.
ಎಳ.
ಇಲ್ಲಿ ಮರ್ಯಾದೆ ಸತ್ತದ ಮಾರಾಯ, ಬಲ್ಸಿ ಮೇಘನಾಗೆ ಎಲ್ಲ ತಿರುಗ್ತದಲ್ಲೇ ಕೂತ್ಕೊಂಡದೆ.
ಆದ್ರಿಂದ ಸಂಶೋಧನೆ ನಾನು ಮೆಚ್ಚಿದೆ ಮಾರಾಯ.
ಹಾಗೆ
ಎಲ್ಲೆಲ್ಲ ತಿರುಗ್ತಿಲ್ಲ ನೀನು.
ಈ ರೂಪ, ಈ ಸ್ವರ ಎಲ್ಲೋ ಕೇಳಿದಾಗೆ ನೋಡಿದಾಗೆ ಉಂಟಪ್ಪ.
ಹಾ ಹಾ, ನಾನೇ ವಾಸುಕಿ.
ವಾಸುಕಿ, ಎಂತದ ಇದು ವೇಷ ನಿನ್ನದು?
ಹೌದು, ಆಭರಣ ಕಳ್ಳತನ ಆಗಿದೆ.
ಆ
ಶೋಧನೆಗೆ ಹೊರಟವ ಶೋಧನೆ ಅಂತ ಗೊತ್ತಾಯ್ತು.
ಸರಿ.
ಪ್ರಜೆಗಳಾಗಿ ನಾವು ಸುಮ್ಮನೆ ಬರ್ತಿರುವ ಕಾರಣಕ್ಕಾಗಿ ಈ ವೇಷ ಮಾಡಿಕೊಂಡು ಹೊರಟೆ.
ಹ್ಮ್. ಹಾ.
ಅನುಕೂಲವೇ ಆಯ್ತು ನೋಡಿದ್ಯಾ?
ಏನು?
ನಾನು ವಿದೇಶಗಳನ್ನು ತಿಳ್ಕೊಂಡು ನಮ್ಮ ದೇವಿಯ ಆಭರಣವನ್ನೇ ಮಾರಾಟ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಪಾಪಿ.
ಆ
ಆಲೋಚನೆ ಮಾಡು, ನಮ್ಮ ದೇಶದ ಆಡಳಿತ ಎಷ್ಟು ಗಟ್ಟಿ ಇದ್ರೂ ನಮ್ಮ ದೇವಿಯ ಆಭರಣವನ್ನೇ ಮಾರಾಟ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತಾದ್ರೆ
ಆ ಆ ಎಲ್ಲಿಯಾದರೂ ನಮ್ಮ ಅಧಿಕಾರ ಎನ್ನುವುದು ಶಿಥಿಲ ಆಯಿತು ಅಂತಾದ್ರೆ
ನಮ್ಮ ದೇಶವನ್ನೇ ವಿದೇಶದವ್ರ ಕೈ ಕೊಡ್ತಾರೆ, ಅನುಮಾನವೇ ಬೇಡ.
ನಮ್ಮ ದೇಶವನ್ನು ಉಳಿಸಿಕೊಳ್ಳಬೇಕು ಅಂತಾದ್ರೆ ಯಾರೋ ಒಬ್ರು ಇಬ್ರು ಪ್ರಯತ್ನ ಪಟ್ಟರೆ ಆಗುವುದಿಲ್ಲ
ಪ್ರತಿಯೊಬ್ಬ ಪ್ರಜೆಯೂ ಎದ್ದು ನಿಲ್ಬೇಕು.
ಅಲ್ವಾ?
ನಾನು ಅದಕ್ಕೆ ಮೊದಲೇ ನಿಂತ್ಕೊಂಡೆ.
ನಿನ್ನ ಕರ್ಮ, ನೀನು ಮೊದಲೊಟ್ಟಿಗೆ ಹೋಗ್ತೇ, ನೀನು ಮನೆಯಲ್ಲಿ ಸತ್ತವ ನೀನು.
ಏ
ಹಾ, ಅವರಿಗೆ ಜೀಯ ಹಸದಂತ ಹೇಳು.
ಅದಲ್ಲ, ಈ ರೀತಿ ಆಗುವುದಕ್ಕೆ, ನೀನು ಈ ರೀತಿ ವೇಷ ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟವ ಬಹುಶಃ ವೈಕುಂಠನೇನ?
ಹಾ ಹಾ, ಯಾರವನ ಅವ ಸತ್ತವ. ನನ್ನ ಹೆಣ್ಣು ವೇಷಕ್ಕೆ ತಲೆ ಹಾಳು ಮಾಡ್ಕೊಂಡು ತಿರುಗ್ತಿದ್ದ ಅವ. ಅವನು ಹೆಣ್ಣು ಯಾವ್ದು ಹೆಣ್ಣು ವೇಷ ಯಾವ್ದು ಗೊತ್ತಾಗ್ಲಿಲ್ಲ.
ಆಯ್ತಲ್ಲ, ಅವನ ಕತೆ ಮುಗೀತು.
ಹಾ, ಅದಲ್ಲ,
ಆದ್ರೂ ಇಂಥದ್ದೊಂದು ಮೇಧಾಶಕ್ತಿ.
ಇಷ್ಟೆಲ್ಲ ಚುರುಕಿರೋದನ್ನ ನನಗೆಲ್ಲ ಗೊತ್ತಾಗ್ತದೆ ಇದೆಲ್ಲ.
ಆ ಮತ್ತೆ
ಇಂಥ ಬುದ್ಧಿವಂತಿಕೆ ಇರುವುದಿದ್ರೆ ನಮ್ಮಲ್ಲಿ ಒಬ್ಬರಿಗೆ ಅವಳೇ ಇವಳು.
ಯಾರು?
ಕಲೆಯಿತೀರ್ವರ ಕಂಗಳು ರನ್ಮನವು ಕಳೆ ತುಂಬಿ ಬೆಳದಿಂಗಳು. ಸುಳಿ ಮಿಂಚು ಮಿಂಚು ತವಳು ಎಚ್ಚರವಗೊಳು ತವಗೆ ತಾನೆಂದಳು.
ಶಹಬಾಸ್!
ಶಕ್ತಿಯು ರಾಜ್ಯದ ಹಿತಕ್ಕಾಗಿ ಎಂತದೊಂದು ತ್ಯಾಗ ಮನೋಭಾವ ಮೆರೆಸಿದವಳು ಯಾರು ಅಂತ ಕೇಳಿದ್ರೆ ಅವಳು ಮೇಧಿನಿ.
ಹ್ಮ್. ಹಾ. ಹಾ. ಹೌದೌದು.
ಮೇದಿನಿಯ ಮೆದುಳು ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ.
ಹಾ. ಬಹಳ ಚುರುಕು. ಆ.
ರಾಜ್ಯದ ಸ್ಥಿತಿ ಏನೆನ್ನುವುದು ಅರ್ಥ ಆಗ್ತದೆ, ಮಹಾರಾಣಿಯ ಮನಸ್ಥಿತಿ ಏನೆನ್ನುವುದು ತಿಳಿತದೆ.
ಹಾ. ಹ್ಮ್.
ಅವಳ ಮನಸ್ಸಿಗೆ ಏನ್ ಬೇಕು ಅಂತ ಅವಳಿಗೆ ಗೊತ್ತಿಲ್ಲ.
ಛೇ.
ಬುದ್ಧಿ ಬಹಳ ಚುರುಕು, ಹೃದಯ ಶೂನ್ಯ ಅಂತ ಹೇಳಿದ್ದು.
ಹಾ ಹಾ. ಒಳ್ಳೆ ಮಾತಾಡ್ತಿದ್ದೆ ಮಾರಾಯ, ನನಗೊಂದು ಅರ್ಥ ಆಗ್ಲಿಲ್ಲ.
ನಿನಗಲ್ಲ, ಇಲ್ಲಿದ್ದ ಯಾರಿಗೂ ಅರ್ಥ ಆಗುವುದು ಬೇಡ, ಅರ್ಥ ಆಗುವವರಿಗಾದ್ರೆ ಸಾಕು.
ಹಾ ಹಾ. ಸರಿ, ಸಿಕ್ಕಿತ್ತು.
ಆಭರಣ ಸಿಗ್ತಾ ಇಲ್ವಾ? ಎಳಕೊಂಡು ಬಾರ.
ಏ.
ವೈಕುಂಠ,
ಅಯ್ಯೋ, ಇಲ್ಲೂ ನನ್ನ ಅಗತ್ಯ ಉಂಟಾ ಅಂತ.
ವೈಕುಂಠ, ನನ್ನನ್ನು ನೋಡಿದ್ರೆ ಕಟುಕಿಯ ಹಾಗೆ ಕಾಣಿಸ್ತೇನ?
ಓ ಯಾರು ಹೇಳಿದ್ದು?
ನನ್ನಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇಲ್ಲವ ಹೇಳು?
ಉಂಟಪ್ಪ, ಹೆಚ್ಚುಂಟು.
ನನ್ನಲ್ಲಿ ಭಾವನೆ ಇಲ್ಲವ ಹೇಳು? ಮತ್ತವ ಯಾಕೆ ಹಾಗಾಡಿದ?
ಹಾ.
ಮೇದಿನಿ, ನಿನ್ನ ಬುದ್ಧಿ ಚುರುಕು, ಹೃದಯ ಶೂನ್ಯ.
ಹ್ಮ್.
ಅವ ಯಾಕೆ ಹಾಗಾಡಿದ?
ಏನಪ್ಪ?
ಅವ ಅಂತಲ್ಲ, ಈ ಪ್ರಪಂಚದಲ್ಲಿ ಗಂಡಸರ ಮಾತೇ ಅರ್ಥ ಆಗುದಿಲ್ಲ ಅಂತ.
ಹ್ಮ್. ಹೌದಾ?
ಎಲ್ಲ ಒಗಟೊಗಟಾಗಿ ಮಾತನಾಡ್ತಾರೆ ಬಿಟ್ರೆ ನೇರವಾಗಿ ಏನನ್ನು ಹೇಳುವುದಿಲ್ಲ.
ಸರಿ ಸರಿ.
ನನಗೆ ನಿನ್ನ ಮಾತು ಅರ್ಥ ಆಗ್ತದೆ, ಈ ಗಂಡಸರು ಮಾತು ಅರ್ಥ ಆಗುದಿಲ್ಲ.
ಹಾ. ಇಲ್ಲಡ, ನೀನು ಸುತ್ತಿ ಬಳಸಿ ನೊಂಜಿನ ಮಾತಾಡಬೇಡ ನೀನು. ಅದು ನೇರ ಹೇಳ ಅಂದ್ರೆ ಎಂತ ಭಾಗವತರು ಹೋದ ಕೇಳ್ತದೆ
ಹೌದಾ?
ನೋಡಿ, ಎಲ್ಲರಿಗೂ ಅನುಮಾನ ಉಂಟು.
ನಂಗೆ ಎಂತ ಅನುಮಾನ ಉಂಟಾ?
ಅಲ್ಲಲ್ಲ, ನಾನು ಹೇಳಿದ ಮಾತಿನ ಬಗ್ಗೆ ನಿನ್ನ
ನೀ ಏನ್ ಹೇಳ್ತಾ ಅಂತ ಗೊತ್ತಾಯ್ತು. ನೀನು ಗಂಡೂ ಅಲ್ಲ ಹೆಣ್ಣು ಅಲ್ಲ ಅನ್ಕೊಂಡು ಅಂತ ಹೇಳ, ನನಗೆ ಸಂಬಂಧ ಇಲ್ಲ.
ಹೌದಾ?
ಹಂಗ ಭಾಗವತರು ಹೋದ ಕೇಳ್ತಾರೆ.
ಬಾರ ಬಾರ ಇಲ್ಲಿ ಬಾರ, ಅವಸರ ಮಾಡಿ.
ನಾ ಹೊರಟೆ, ನನಗೆ ಸಂಬಂಧ ಇಲ್ಲ.
ನಾನು ಹಾಗೆ ಹೇಳಿದ್ದೆ ನಿನಗೆ, ನೀನು ನೂರಕ್ಕೆ ನೂರು ಗಂಡೆ,
ಹಾ ಹಾ, ಅನುಮಾನ ಯಾಕೆ? 100ಕ್ಕೆ 100 ಗಂಡೆ.
ಆದ್ರೆ ಮನಸ್ಸು ಹೆಂಗರುಳು ಅಂತ.
ಅಯ್ಯಪ್ಪ, ಇದು ಹೆಣ್ಣುಗಳೆಲ್ಲ ಚುರುಕು ಅಂತ.
ಎಂತಾಯ್ತಾ?
ಹೆಣ್ಣಿನ ನೋವು ಭಾವನೆ ಏನೆನ್ನುವುದು ಸೂಕ್ಷ್ಮವಾಗಿ ನಿನಗೆ ಅರ್ಥವಾಗ್ತದೆ ತಾನೆ?
ನಂಗೆ ಹೆಚ್ಚಿಗೆ ಅರ್ಥ ಆಗುದೇ ಅವ್ರದ್ದು.
ವೈಕುಂಠ, ಅವ ಯಾಕೆ ಹಾಗಾಡಿದ?
ಓ, ಎಂತದೇನಪ್ಪ ಅಂದ್ರೆ ನಿಮ್ಮ ಬುದ್ಧಿ ಭಾರಿ ಚುರುಕಂತೆ, ಹೃದಯ ಶೂನ್ಯ.
ಅದು ಶೂನ್ಯ ಅಲ್ಲ, ಶೂನ್ಯ
ಅದೇ ಅಂದ್ರೆ ನಿಮ್ಗೆ ಹೃದಯ ಇತ್ತು, ಈಗ ಇಲ್ಲ ಅಂತ ಅರ್ಥ.
ಇತ್ತು. ಎಲ್ಲಿಗೋಯ್ತು?
ಹೋಗುವಾಗ ಆತ ಕದ್ಕೊಂಡು ಹೋದ.
ಸುಮ್ಮನಿರ, ಕದಿಯೋದಕ್ಕೆ ಕಣ್ಣಿಗೆ ಕಾಣುವ ವಸ್ತುವೇನದು?
ನಿಮಗೆ ಉಳಿದದೆಲ್ಲ ಅರ್ಥ ಆಗ್ತದೆ, ಇಂಥದ್ದು ಮಾತ್ರ ನಮ್ಮಂತವ್ರು ಹೇಳ್ಕೊಡ್ಬೇಕಲ್ಲ.
ಏನ್ ಹೇಳು?
ಅಂದ್ರೆ ಅವ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಅಷ್ಟೇ.
ಅವ ಶೋಧನ ನನ್ನನ್ನು
ದೀಂ ದೀಂ ತದಿರನ
ಪ್ರೀತಿಸ್ತಾ ಇದ್ದಾನೆ.
ದಿನ ದೀಂ ದೀಂ ತದಿರನ.